ಇರ್ತಕ್ಕಂಥದ್ದು. ವಿಚಾರ ಏನಪ್ಪಾ ಅಂತಂದ್ರೆ ನೋಡಿ, ನಮ್ಮ KPCL ಎಂಬ ಸಂಸ್ಥೆಯಲ್ಲಿ ಸಾಕಷ್ಟು ಬಹುಕೋಟಿ ಹಗರಣ ನಡೆದಿದೆ. ಅದರಲ್ಲಿ ಸಾಕಷ್ಟು ರೀತಿಯ ಹಗರಣ. ಮೊದಲನೇದಾಗಿ ಆ, ಈ ಒಂದು KPCL ನಲ್ಲಿ KPCL ಸಂಸ್ಥೆಯಲ್ಲಿ ಎಫ್ ಡಿ ಅಂದ್ರೆ ಫೈನಾನ್ಷಿಯಲ್ ಡೈರೆಕ್ಟರ್ ನಾಗರಾಜು ಆ, ಏನು ಒಬ್ಬ ವ್ಯಕ್ತಿ ಏನು ಕೆಲಸ ಕಾರ್ಯನಿರ್ವಹಿಸ್ತಾ ನಿರ್ವಹಿಸ್ತಾ ಇರ್ತಾರೆ. ಇವರ ಒಂದು ಸಂಬಂಧಪಟ್ಟಾಗೆ ಈ ಒಂದು ಆ, ಪತ್ರಿಕಾಗೋಷ್ಠಿ ಮತ್ತೆ ಈಗಾಗಲೇ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಲೋ- ಮಾನ್ಯ ಕರ್ನಾಟಕ ಲೋಕಾಯುಕ್ತರಲ್ಲಿ ಆ ಕಂಪ್ಲೇಂಟ್ ಅನ್ನು ಕೂಡ ನೀಡಿದ್ದೀವಿ. ಮತ್ತೆ ಜಾರಿಗಳ ಇಡಿ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಕಂಪ್ಲೇಂಟ್ ಅನ್ನು ನೀಡಿದ್ದೀವಿ. ಏನಪ್ಪಾ ಅಂದ್ರೆ ಈಗ ಏನು ಎಫ್ ಡಿ ನಾಗರಾಜ್ ಅನ್ನೋ ವ್ಯಕ್ತಿ ಏನಿದ್ದಾರೆ, ಆ KPCL ನಲ್ಲಿ ಒಂದು ರೀತಿ ಆ ಸರ್ವಾಧಿಕಾರಿಯಾಗಿದೆ. ಅಂದ್ರೆ KPCL ಈತಂದೇ ಅನ್ನೋ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ನೋಡಿ, ಎಫ್ ಡಿ ನಾಗರಾಜ್ ಅವರು ಎರಡ್ ಸಾವಿರದ ರಿಟೈರ್ಡ್ ಆಗ್ತಾರೆ, ಹದಿನೇಳು ಐದು ಎರಡ್ ಸಾವಿರದ ಹದಿನೆಂಟರಲ್ಲಿ ರಿಟೈರ್ಡ್ ಆಗ್ತಾರೆ. ಯಾವುದೇ ಒಂದು ವ್ಯಕ್ತಿ ನೋಡಿ, ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮತ್ತೆ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ನಿಯಮ ನಿಯಮಾವಳಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೆಂಟು ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಅಂದ್ರೆ ಯಾವುದೇ ಒಬ್ಬ ಅಧಿಕಾರಿ ಯಾವುದೇ ನಿಯಮಗಳನ್ನ ಅಂದ್ರೆ ಸ್ಪೆಸಿಫಿಕ್ ರೀಸನ್ ಇಲ್ಲದೆ ಯಾವುದೇ ರಿಟೈರ್ಡ್ ಆದಂತಹ ಸಂದರ್ಭದಲ್ಲಿ ರಿಟೈರ್ಡ್ ಆದ್ಮೇಲೆ ಮುಂದುವರಿಸಬಾರ್ದು ಅನ್ನೋ ನಿಯಮ ಇದೆ. ಸೊ ಆ ರಿಟೈರ್ಡ್ ಆದ್ಮೇಲೆ ಮುಂದುವರಿಸೋದು ಸಂಪೂರ್ಣವಾಗಿ ಕಾನೂನು ಬಾಹಿರ. ಮತ್ತೆ ಒಬ್ಬ ವ್ಯಕ್ತಿ ಯಾವುದೇ ಒಂದು ಪೊಸಿಷನ್ ಅಲ್ಲಿ ಒಂದೇ ಒಂದು ಸ್ಥಾನದಲ್ಲಿ ಆರು ವರ್ಷಕ್ಕೂ ಹೆಚ್ಚು ಕೂಡ ಯಾವುದೇ ಸ್ಥಾನದಲ್ಲಿ ಇರಬಾರ್ದು, ಇದು ಕೂಡ ಕಾನೂನು ಬಾಹಿರ. ಬಟ್ ಈ ತರ ಏನ್ ಎಫ್ ಡಿ ನಾಗರಾಜ್ ಅಂತಿದ್ದಾರೆ, ಸಾವಿರದ ಹದಿನೇಳು ಐದು ಎರಡ್ ಸಾವಿರದ ಹದಿನೆಂಟರ ಹದಿನೆಂಟರಲ್ಲಿ ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆದ್ರೂ ಕೂಡ ಮತ್ತೆ ಗುತ್ತಿಗೆ ಆಧಾರದ ಮೇಲೆ ಎರಡು ಏಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡು ವರ್ಷಗಳ ಕಾಲ ಗುತ್ತಿಗೆ ಆಧಾರದ ಮೇಲೆ ಮತ್ತೆ ಮರು ನೇಮಕಗೊಳ್ತಾರೆ. ಫೈನಾನ್ಷಿಯಲ್ ಡೈರೆಕ್ಟರ್ ಇದೇ ಸ್ಥಾನಕ್ಕೆ ಮರು ನೇಮಕಗೊಳ್ತಾರೆ. ಮತ್ತೆ ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತೊಂದು ವಿಸ್ತರಣೆ ಮಾಡ್ತಾರೆ ಮತ್ತೆ ಎರಡು ವರ್ಷಕ್ಕೆ. ಇದಾದ ನಂತರ ಏನು ಎರಡೂವರೆ ವರ್ಷದ ವಿಸ್ತರಣೆ ಆಗುತ್ತೆ. ಇದಾದ ನಂತರ ಕೂಡ ಎರಡು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ವರ್ಷದ ಇಪ್ಪತ್ತೆರಡು ವಿಸ್ತರಣೆ ಮಾಡ್ತಾರೆ. ಇದಾದ ಮೇಲೆ ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೆರಡರ ಈ ಆದೇಶದಲ್ಲಿ ಏನು ಕಾಪಿ ಏನಿದೆ ಅಂದ್ರೆ, ಮುಂದಿನ ಆದೇಶದವರೆಗೂ ಅಂದ್ರೆ ಒಬ್ಬ ವ್ಯಕ್ತಿ ಎರಡ್ ಸಾವಿರದ ಇಪ್ಪತ್ತೆರಡು ಎಫ್ ಡಿ ಆಗಿ ರಿಟೈರ್ಡ್ ಆದಂತ ವ್ಯಕ್ತಿ ಮುಂದಿನ ಆದೇಶವರೆಗೂ ಕೂಡ ಎಫ್ ಡಿ ಆಗಿ ಮುಂದುವರಿಬೇಕು ಅನ್ನುವ ಆದೇಶನ ಮಾಡ್ತಾರೆ. ಇದು ಅಂದ್ರೆ KPCL ಯಾರು ಇಷ್ಟು ಯಾರು ಇಷ್ಟು ಪ್ರಭಾವಿಗಳಾಗ್ತಾರೆ, ಯಾಕೆ ಇದೇ ಎಫ್ ಡಿ? ಯಾಕಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆ ಫೈನಾನ್ಷಿಯಲ್ KPCL ನ ಫೈನಾನ್ಷಿಯಲ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸಕ್ಕೆ ಬೇರೆ ವ್ಯಕ್ತಿಗಳಿಗೆ ಅರ್ಹತೆ ಇಲ್ವಾ ಅನ್ನೋ ಪ್ರಶ್ನೆ ಮೂಡ್ ಬರ್ತದೆ. ಯಾಕೆ ಫೈನಾನ್ಷಿಯಲ್ ಡೈರೆಕ್ಟರ್ ಆಗಿ ಚೆಕ್ ಮಾಡಿ ಅವ್ರನ್ನೇ ಮುಂದುವರಿಸ್ತಾ ಇದ್ದಾರೆ ಅನ್ನೋದು ಇನ್ನೊಂದು ಬಗ್ಗೆ ಹೇಳ್ತೀವಿ. ಇತ್ತೀಚೆಗೆ ಇದು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದೇವೇಂದ್ರಪ್ಪ ಅವ್ರನ್ನ ಕರ್ನಾಟಕ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಆ ಏನು ಆಯುಕ್ತ ಕಮಿಷನರ್ ಆರ್ಥಿಕ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿರ್ತಾರೆ. ಇವ್ರನ್ನ KPCL ನ ಎಫ್ ಡಿ ಆಗಿ ನೇಮಕಗೊಳ್ಳುತ್ತಾರೆ, ಆರ್ಡರ್ ಆಗುತ್ತೆ. ಸೊ ಇದಾಗಿ ಏನು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆರ್ಡರ್ ಆಗುತ್ತೆ. ಇದಾಗಿ ಕೇವಲ ಹನ್ನೆರಡು ದಿವಸದಲ್ಲಿ ಮಾನ್ಯ ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಇದು ದೇವೇಂದ್ರ ದೇವೇಂದ್ರಪ್ಪ ಅಂತ ಏನಿದ್ರು ಆದೇಶ ಆಗಿತ್ತು, ಆ ಆದೇಶನ ರದ್ದು ಮಾಡ್ತಾರೆ. ಯಾಕೆ ಇದು ರದ್ದು ಮಾಡ್ತಾ ಇರ್ತಕ್ಕಂಥದ್ದು ಅನ್ನೋದು ಇದು ಪ್ರಶ್ನೆ. ವಿಚಾರ ಇದಲ್ಲದೆ ಈ ಒಂದು ವಿಚಾರಕ್ಕೆ ಸಂಬಂಧ ಇದೇ ಎಫ್ ಟಿ ನಾಗರಾಜ್ ಅವರ ಬಗ್ಗೆ ಈ ಏನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಗಳಿಗೆ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅರ್ಜಿ ಅದು ಆದೇಶವನ್ನು ರವಾನೆ ಮಾಡ್ತಾರೆ. ಏನಪ್ಪಾ ಅಂದ್ರೆ, ಕರ್ನಾಟಕ ಸರ್ಕಾರ ವಿವಿಧ ಇಲಾಖೆಯಲ್ಲಿ ಯಾವುದೇ ಇಲಾಖೆಯಲ್ಲೂ ಸಹ ಏನು ಕಾರ್ಯನಿರ್ವಹಿಸ್ತಾರೆ, ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಆ ಎಲ್ಲಾ ಅಧಿಕಾರಿಗಳನ್ನ ವಜಾ ಮಾಡಿ. ಯಾಕಂದ್ರೆ ಗುತ್ತಿಗೆ ಆಧಾರದಲ್ಲಿ ಔಟ್ಸೋರ್ಸ್ ಮೇಲೆ ಯಾರು ಕೆಲಸ ಮಾಡ್ತಾ ಇರ್ತಾರೆ ಅವರೆಲ್ಲರೂ ವಜಾ ಮಾಡಿ ಅಂತೇಳಿ ಆ ಅರ್ಹತೆಯನ್ನು ರವಾನೆ ಮಾಡ್ತಾರೆ. ಸೊ ಹೀಗಾಗಿ ಇಪ್ಪತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರದವರು ಸರ್ಕಾರದ ಎಲ್ಲ ಇಲಾಖೆಗಳ ಮುಖ್ಯ ಕಾರ್ಯದರ್ಶಿಗಳು ಕೂಡ ಪತ್ರ ಬರೀತಾರೆ. ಸೊ ಇದಾದ್ಮೇಲೆ ಹನ್ನೊಂದು ಆರು ಇಪ್ಪತ್ನಾಲ್ಕರಂದು ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರದವರು ಸರ್ಕಾರದ ಏನು ಇಂಧನ ಇಲಾಖೆಯವರಿಗೆ ಪ್ರಶಸ್ತಿಯನ್ನು ಅವರಿಗೆ ಪತ್ರವನ್ನು ಬರೀತಾರೆ. ಇಂಧನ ಇಲಾಖೆಯಲ್ಲಿ ಬರೆದಿರ್ತಕ್ಕಂಥ ಎಲ್ಲ ಏನು ಔಟ್ಸೋರ್ಸ್ ಸಂಬಂಧಪಟ್ಟಂತ ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ವಜಾ ಮಾಡಿ ಅನ್ನುವ ಪತ್ರವನ್ನು ರವಾನೆ ಮಾಡ್ತಾರೆ. ಸೊ ಯಾವುದಕ್ಕೂ ಕೂಡ ಕೆ ಪಿ ಸಿ ಎಲ್ ನಲ್ಲಿ ಸರ್ಕಾರದ ಯಾವುದೇ ಮುಖ್ಯಮಂತ್ರಿಗಳಾಗಿರ್ಬೋದು, ಮುಖ್ಯ ಕಾರ್ಯದರ್ಶಿಗಳಾಗಿರ್ಬೋದು, ಮತ್ತೆ ಸಂಬಂಧಪಟ್ಟ ಇಲಾಖೆಯ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳ ಈ ಪತ್ರಗಳಿಗೆ ಯಾವುದೇ ರೀತಿಯ ಮನ್ನಣೆ ಇಲ್ಲ. ಯಾಕೆ ಅನ್ನೋದು ಇದು ಪ್ರಶ್ನೆ. ಇದರಲ್ಲಿ ಸರ್ ಪ್ರಶ್ನೆ
ಅವ್ರಿಗೊಂದು ಪ್ರಶ್ನೆ. ಅಲ್ಲಿ ಅಲ್ಲಿ
ನೋಡಿ, ಇದಲ್ಲದೆ ಎಫ್ ಟಿ ನಾಗರಾಜ್ ಅವರು ಕೆಲಸ ಬಿಡುವಂತಹ ಸಂದರ್ಭದಲ್ಲಿ, ರಿಟೈರ್ಡ್ ಆಗುವಂತಹ ಸಂದರ್ಭದಲ್ಲಿ ಅವರ ಸಂಬಳ ಒಂದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೆಂಟು ರೂಪಾಯಿ
ಅಲ್ಲಿ ಪ್ರೆಸ್ ಮೀಟ್ ಇದು.
ಮೂವತ್ತೆಂಟು ರೂಪಾಯಿ ಇರ್ತದೆ ನೋಡಿ, ಒಂಬೈನೂರ ಮೂವತ್ತು ರೂಪಾಯಿ ಇರ್ತದೆ ಸ್ಯಾಲ್ರಿ. ಇದಾದ್ಮೇಲೆ ಇಪ್ಪತ್ಮೂರು ಎರಡ್ ಸಾವಿರದ ಹದಿನೆಂಟರಲ್ಲಿ ಮರು ನೇಮಕ, ಮೊದಲ ಬಾರಿ ಔಟ್ಸೋರ್ಸ್ ವ್ಯಕ್ತಿಯಾಗಿ ಮರು ನೇಮಕ ಏನ್ ನೇಮಕಗೊಳ್ತಾರೆ, ಅವತ್ತು ಅವರ ಸ್ಯಾಲ್ರಿ ಒಂದು ಲಕ್ಷದ ಇಪ್ಪತ್ತು ಸಾವಿರದ ನೂರ ಐವತ್ತೆರಡು ರೂಪಾಯಿ ಪ್ಲಸ್ ಅಡಿಷನಲ್ ಚಾರ್ಜ್, ಅಂದ್ರೆ ಟ್ರಾನ್ಸ್ಪೋರ್ಟ್ ಆಗಿರುವ ಸಂಬಂಧಪಟ್ಟ ಸರ್ಕಾರದಿಂದ ಸಿಕ್ಕಂತ ಸಿಗುವಂತ ಸೌಲಭ್ಯಗಳು. ಆರು ಎಂಟು ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರ ಸ್ಯಾಲ್ರಿಯನ್ನು ಕರ್ನಾಟಕ ಸರ್ಕಾರ ಮತ್ತೆ ಮರು ಆಯ್ಕೆ ಮಾಡುತ್ತಾರೆ ಮರು ಆಯ್ಕೆ ಮಾಡ್ತಾರೆ ಒಂದು ಲಕ್ಷದ ಐವತ್ತಾರು ಸಾವಿರದ ಏಳುನೂರ ನಲವತ್ತೆರಡು ರೂಪಾಯಿ. ಇದನ್ನ ಯಾವ ಆಧಾರದ ಮೇಲೆ ರೈಸ್ ಮಾಡ್ತಾರೆ?
ಸೊ ಇದಲ್ಲದೆ ಮತ್ತೆ ಈ ಏನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಅನಿರ್ದ ಅನಿರ್ದಿಷ್ಟಾವಧಿ ಅನ್ನೋ ಅವಧಿಯನ್ನು ವಿಸ್ತರಣೆ ಮಾಡ್ತಾರೆ. ಅವತ್ತಿನ ದಿವಸ ಅವರ ಸ್ಯಾಲರಿ ಮತ್ತೆ ಒಂದು ಇಪ್ಪತ್ತು ಸಾವಿರ ಕಡಿಮೆ ಆಗುತ್ತೆ. ಅವತ್ತಿನ ಸ್ಯಾಲರಿ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರದ ನೂರ ಅರವತ್ಮೂರು ರೂಪಾಯಿ. ಸೊ ಇದೆಲ್ಲ ಯಾಕೆ ಆಗ್ತಿದೆ? ಕರ್ನಾಟಕ ಸರ್ಕಾರದ ಏನು ಮನ್ನಣೆಗಳಿಗೆ, ಅಧಿಕಾರಿಗಳಿಗೆ ಅಥವಾ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ನೀಡುವಂತಹ ಆರ್ಡರ್ಗಳಿಗೆ ಬೆಲೆ ಇಲ್ವಾ? ನೋಡಿ, ನಾನು ಆಗ್ಲೇ ಹೇಳಿದೆ, ಕಾಯ್ದೆ ಪ್ರಕಾರ ಕರ್ನಾಟಕ ರಾಜ್ಯ ನಾಗರಿಕ ಸೇವೆ ಕಾಯ್ದೆ ಆಗಿರ್ಬೋದು, ಮತ್ತೆ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ನಿಯಮಗಳ ಸಾವಿರದ ಒಂಬೈನೂರ ಐವತ್ತೆಂಟರ ಇವೆಲ್ಲ ಏನು ಕೆ ಪಿ ಸಿ ನಡೀತಾ ಇದೆ, ಇವೆಲ್ಲವೂ ಕೂಡ ಕಾನೂನು ಬಾಹಿರ, ಅಸಂವಿಧಾನಿಕ. ಯಾಕಂದ್ರೆ ನಾವು ಈ ಸಂವಿಧಾನದಲ್ಲಿ ಏನಪ್ಪಾ ಇದೆ, ಒಂದಷ್ಟು ನಿಯಮಗಳು ಏನಕ್ಕೆ ಮಾಡ್ತೀವಿ ಅಂದ್ರೆ, ಏನ್ ಏನಕ್ಕೆ ಮಾಡ್ತಾರೆ ಅಂತಂದ್ರೆ ಒಂದಷ್ಟು ನಿಯಮಾವಳಿಗಳು ಇರಬೇಕು. ಯಾವುದೇ ಒಬ್ಬ ಅಧಿಕಾರಿ ಆ ಕೆಲಸಕ್ಕೆ ಸೇರುವಂತಹ ಸಂದರ್ಭ ಆಗಿರ್ಬೋದು, ರಿಟೈರ್ಡ್ ಆಗುವಂತಹ ಸಂದರ್ಭ ಒಂದಷ್ಟು ನಿಯಮಾವಳಿ ಇರುತ್ತದೆ. ಈ ಯಾವ ಕೆ ಪಿ ಸಿ ಯಾವುದೇ ರೀತಿಯ ನಿಯಮಾವಳಿ ಇಲ್ಲ. ಅದು ಮುಖ್ಯವಾಗಿ ಕೆ ಪಿ ಏನು F D financial director Nagaraj ಅವರ ವಿಚಾರದಲ್ಲಿ ಎಲ್ಲರೂ ಕೂಡ ಕಣ್ಣು ಮುಚ್ಕೊಂಡಿದ್ದಾರೆ. ಇಂಧನ ಇಲಾಖೆಯ ಮಿನಿಸ್ಟರ್ ಏನ್ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳಿಗಾಗಲೇ ಆರ್ಡರ್ ಮಾಡಿದ್ದಾರೆ, ಮತ್ತೆ ಸಂಬಂಧಪಟ್ಟ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಆರ್ಡರ್ ಮಾಡಿದ್ದಾರೆ. ಯಾಕೆ ಇದೇ ಏನು ಈ ಎಫ್ ಡಿ ನಾಗರಾಜ್ ಅವರು ಆ ಇದು ಆ ವ್ಯಕ್ತಿ ಏನಿದ್ದಾರೆ, ಈತ ಫೈನಾನ್ಷಿಯಲ್ ಡೈರೆಕ್ಟರ್ ಆಯ್ಕೆಯಾದ ಸಂದರ್ಭದಲ್ಲಿ ಸಾವಿರಾರು ಕೋಟಿ ಹಗರಣ, ಕಲ್ಲಿದ್ದಲ ಹಗರಣ ಆಗಿರ್ಬೋದು, ಸಂಬಂಧಪಟ್ಟಂತೆ ಪೇಂಟಿಂಗ್ ಹಗರಣ, ಈಗಾಗಲೇ ಸಾಕಷ್ಟು ಬಾರಿ ಎಲ್ಲಾ ಪತ್ರಿಕೆಗಳು ಪ್ರಿಂಟ್ ಆಗಿದೆ, ಆದ್ರೂ ಕೂಡ ಯಾವುದೇ ರೀತಿಯ ಫಲ ಸಿಗ್ತಾ ಇಲ್ಲ. ಈಗ ಕೆ ಪಿ ಸಿ ಎಲ್, ಈಗ ನಾವು ಒಂದು ವಿಚಾರನ ಗಮನಕ್ಕೆ ತಗೋಬೇಕಾಗಿದೆ. K P C L loss ಅಲ್ಲಿ ನಡೀತಿದೆ, ಲಾಸ್ ಅಲ್ಲಿ ನಡೀತಾ ಇದೆ ಅಂತ ಹೇಳ್ತಾರೆ. ಯಾಕೆ ಲಾಸ್ ಅಲ್ಲಿ ಅಂದ್ರೆ ಜನಕ್ಕೆ ಸೇರ್ತಕ್ಕಂಥ ಎಲ್ಲಾ ದುಡ್ಡುಗಳು ಕೂಡ ಇಲ್ಲಿ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿಕೊಂಡು ದುಡ್ಡುಗಳನ್ನ ಮನೆಗಳು ತಗೊಂಡು ಹೋಗ್ತಾ ಇದ್ರೆ ಎಲ್ಲಿ ಜನ ಸಿಗ ಎಲ್ಲಿಗೆ ಜನಕ್ಕೆ ಕೆ ಪಿ ಸಿ ಎಲ್ loss ಆಗಿದ್ದಾರೆ ಏನಾಗುತ್ತೆ? ಇಲ್ಲಿ ಬರ್ತಕ್ಕಂಥ ಎಲ್ಲವೂ ಕೂಡ ಕಾನೂನು ಬಾಹಿರದಂತ ಚಟುವಟಿಕೆಗಳು ಕೆ ಪಿ ಸಿ ಎಲ್ ನಡೀತಕ್ಕಂಥ ಯಾವುದೂ ಕೂಡ ನಿಯಮಗಳು ನಿಯಮಗಳಲ್ಲಿ ನಡೀತಾ ಇಲ್ಲ. ಸಾಕಷ್ಟು ಹಗರಣಗಳು, ಒಂದಲ್ಲ ಎರಡಲ್ಲ, ಸಾಕಷ್ಟು ಹಗರಣ. ಈ ಹಗರಣ ಮಾಡಲಿಕ್ಕೆ ಅಂತೇಳಿ ಏನು ಎಫ್ ಡಿ ನಾಗರಾಜ್ ಅವ್ರನ್ನ ಅಲ್ಲಿ ಇದು ಫೈನಾನ್ಷಿಯಲ್ ಡೈರೆಕ್ಟರ್ ಡೈರೆಕ್ಟರ್ ಆಗಿ ಇಟ್ಕೊಂಡಿದ್ದಾರೆ. ಅದಲ್ಲದೆ ಈ ಫೈನಾನ್ಷಿಯಲ್ ಡೈರೆಕ್ಟರ್ ಎಲ್ಲರಿಗೂ ಕೂಡ ಅವರ ತಿನ್ನಂತಹ ದುಡ್ಡುಗಳಲ್ಲಿ ಏನು ಭ್ರಷ್ಟಾಚಾರ ಮಾಡೋದು ಎಲ್ಲರಿಗೂ ಕೂಡ ಮೋದಿಗೊಳಿಸುವಂತಹ ಕೆಲಸಗಳನ್ನ ಮಾಡಿ ಅವರ ಏನೋ ಕೆಲಸಗಳನ್ನ ಅವರ ಅಧಿಕಾರವನ್ನ ಉಳಿಸ್ಕೊತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧ ಲೋಕಾಯುಕ್ತರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀವಿ ವಿತ್ ದಾಖಲೆಗಳ ಸಮೇತ. ಯಾವುದೇ ರೀತಿಯ ನಾವು ಆರೋಪಗಳನ್ನು ಮಾಡ್ತಾ ಇಲ್ಲ, ಅದೇ ಕಣ್ಮುಚ್ಚಿ ಆರೋಪಗಳನ್ನು ಮಾಡ್ತಾ ದಾಖಲೆ ಸಮೇತನೇ ಕೊಡ್ತಾ ಇದ್ದೀವಿ. ಈ ಒಂದು ವಿಚಾರಕ್ಕೆ ಸಂಬಂಧ ಸಂಬಂಧಪಟ್ಟಂತೆ ಈಗಾಗಲೇ ಹೈಕೋರ್ಟ್ ಅಲ್ಲಿ ಕೂಡ ಈ ಎಫ್ ಡಿ ನಾಗರಾಜ್ ಅವರ ಪರವಾಗಿ ಅದು ಅವರ ವಿರುದ್ಧವಾಗಿ ರಿಟ್ ಪಿಟಿಷನ್ ಕೂಡ ಫೈಲ್ ಆಗಿದೆ. ಆದ್ರೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಜನನ ನಾವು ಉದ್ಧಾರ ಮಾಡ್ತೀವಿ ಅನ್ನೋ ಜನರ ಜನರ ದುಡ್ಡನ್ನ ಉಳಿಸ್ತೀವಿ ಅನ್ನೋ ಬರ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾರೆ? ಇದರಲ್ಲಿ ಸಾಕಷ್ಟು ಹಗರಣಗಳನ್ನ ಮಾಡ್ತೇವೆ. ಸಾಕು ಅದರಲ್ಲಿ ಮುಖ್ಯವಾಗಿ ಬಂದಿರತಕ್ಕಂಥ ಕಲ್ಲಿದ್ದಲ ಹಗರಣ. ಈ ಕಲ್ಲಿದ್ದಲ ಹಗರಣವನ್ನ ಸ್ವಲ್ಪ ಒಂದಷ್ಟು ಬ್ರೀಫ್ ಆಗಿ ನಮ್ಮ ಹೇಮಂತ್ ಕುಮಾರ್ ಅವರು ಆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ದಯವಿಟ್ಟು ಈ ವಿಚಾರವನ್ನ ಎಲ್ಲಾ ಪತ್ರಿಕಾ ಮಿತ್ರರು ಇದನ್ನ ಜನಕ್ಕೆ ಸಂಪರ್ಕ ತಿಳಿಸುವಂತ ಕೆಲಸಗಳನ್ನ ಮಾಡಬೇಕು ತಿಳಿಸ್ತಾ ಹೇಮಂತ್ ಕುಮಾರ್ ಅವರ ಮಾತಾಡಬೇಕು.
ನಾಗರಾಜ್ ಅವರು ಯಾವ ಈ ಬೆಂಗಳೂರು ಸೆಂಟ್ರಲ್
ಸರ್ ಸರ್ ನಾಗರಾಜ್ ಅವರು ಬಂದು ಏನು ಕೆ ಪಿ ಸಿ ಎಲ್ ಇದೆ, ಕೆ ಪಿ ಸಿ ಎಲ್ನ ಸಂಪೂರ್ಣ ಫೈನಾನ್ಷಿಯಲ್ ಡೈರೆಕ್ಟರ್, ಅಂದರೆ ಆರ್ಥಿಕ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಏನು ನಾಲ್ಕು ಜನ ಡೈರೆಕ್ಟರ್ಸ್ ಬರ್ತಾರೆ, ಅವರು ಒಬ್ಬರು I S ಏನಿದ್ದಾರೆ ಮ್ಯಾನೇಜಿಂಗ್ ಡೈರೆಕ್ಟರ್, ಅವ್ರು ಕೆಳಗಡೆ ಬರ್ತಾರೆ
ಅಲ್ಲ, ಇವರು ಇಲಾಖೆನವರೇನ ಇಲ್ಲ ಬೇರೆ ಕಡೆಯಿಂದ ಎರವಲ ಬಂದಿರೋರು?
ಸರ್. ಇಲ್ಲ, ಇಲಾಖೆಯವರೇ ಅವರು. ಅವರು ಎರಡ್ ಸಾವಿರ ಎರಡ್ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕೆ ಪಿ ಸಿ ಎಲ್ನ ಒಂದು ಸಂಸ್ಥೆಗೆ ಏನೋ ಜಾಯ್ನ್ ಆಗ್ತಾರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತೆ. ಹಂತ ಹಂತವಾಗಿ ವಿವಿಧ ರೀತಿಯ ಕೆಲಸಗಳನ್ನ ಅದೇ ಆರ್ಥಿಕ ಇಲಾಖೆ ಸಂಬಂಧಪಟ್ಟಂತೆ ಮಾಡಿದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ನ ಹೆಡ್ ಆಗಿ ಕಾರ್ಯನಿರ್ವಹಿಸೋಕೆ ಸ್ಟಾರ್ಟ್ ಮಾಡ್ತಾರೆ ಸರ್.
ಅವ್ರು ಇಂಜಿನಿಯರ ಇಲ್ಲ
Sir director
F D F D
director?
Financial ಹಾ ಸರ್, ಅವರು ಡೈರೆಕ್ಟರ್, ಅವರು
correct. ಏನು ಅವ್ರದ್ದು ಕ್ವಾಲಿಫಿಕೇಶನ್?
ಫೈನಾನ್ಷಿಯಲ್ ಡೈರೆಕ್ಟರ್.
ಫೈನಾನ್ಷಿಯಲ್ ಡೈರೆಕ್ಟರ್, ಆರ್ಥಿಕ ಇದು ಇಲಾಖೆಗೆ ಸಂಬಂಧಪಟ್ಟಂಗೆ ಅವ್ರು ಹೆಡ್ ಆಗಿರ್ತಾರೆ ಆ ಇಲಾಖೆಗೆ
sir. K P C ಎಲ್ಗೆ ನಾಲ್ಕು ಜನ ಮೇನ್ ಸ್ತಂಭಗಳು, ಒಂದು ಎಂ ಡಿ, ಒಂದು ಎಫ್ ಡಿ, ಇನ್ನೊಂದು ಎಚ್ ಆರ್ ಮತ್ತೆ ಟಿ ಡಿ ಅಂತೇಳಿ ನಾಲ್ಕು ಸ್ತಂಭಗಳಿರ್ತವೆ.
ಅಲ್ಲ, ಅದು ಗೊತ್ತಿದೆ.
ಹಾ,
ನಾನು ಕೇಳ್ತಾ ಇರೋದು ಇವರ ವಿದ್ಯಾರ್ಹತೆ ಏನು? ಫೈನಾನ್ಷಿಯಲ್ ಡೈರೆಕ್ಟರ್ ಆಗ್ಬೇಕಾದ್ರೆ
ಕ್ವಾಲಿಫಿಕೇಶನ್ ಅಂತ ಏನ್ ಓದಿದ್ದಾರೆ?
ಅದೆಲ್ಲ ಕ್ವಾಲಿಫಿಕೇಶನ್ ಎಲ್ಲ ಚೆನ್ನಾಗಿದೆ ಸರ್, ಅವ್ರದ್ದು ಕಂಪ್ಲೀಟ್ ಇದೆ.
ಸರ್. ಅವ್ರದ್ದು ಕ್ವಾಲಿ
ಕ್ವಾಲಿಫಿಕೇಶನ್ ಬಗ್ಗೆ ಇಲ್ಲಿ ಯಾರು ಮಾತಾಡ್ತಿಲ್ಲ, ಮಾತಾಡ್ತಿರೋದು ಓನ್ಲಿ ಫಾರ್ ಅವ್ರ ಹಗರಣದ ಬಗ್ಗೆ.
ಅಂದ್ರೆ ಕ್ವಾಲಿಫೈಡ್, ಆದ್ರೆ ಭ್ರಷ್ಟಾಚಾರ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ಹೇಳೋದು.
ಕ್ವಾಲಿಫೈಡ್, ಹಾ, it's qualified, ಹೌದು. ಅವ್ರ ವಿದ್ಯಾರ್ಹತೆ ಬಗ್ಗೆ ಆಗ್ಲಿ ಅಥವಾ ಅವ್ರ ಇದ್ರ ಬಗ್ಗೆ ನಾವು ಮಾತಾಡ್ತಿಲ್ಲ.
ಬಿಡಿ, ಒಂದೇ ಮಾತು.
ಹಾ,
ವಿದ್ಯಾರ್ಹತೆ ಇದ್ರೂನು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ನೀವು
ಹೌದು ಸರ್,
ಹೌದು ಸರ್.
ಹೇಳ್ತಾ ಇರೋದು.
ಹಾ, ಈ ಭ್ರಷ್ಟಾಚಾರದ ಈಗ ಕೆ ಪಿ ಸಿ ಎಲ್ ನಡೀತಾ ಇರೋಂಥ ಮೊದಲನೇದ ಹಗರಣ ಏನಪ್ಪಾ ಅಂತ ಹೇಳಿದ್ರೆ,
ಅದು ಕರಪ್ಷನ್ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್.
ಹೌದು, ಮೊದಲನೇ ಹಗರಣ ಏನಪ್ಪಾ ಅಂತ ಹೇಳಿದ್ರೆ ಕಲ್ಲಿದ್ದಲು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಅಲ್ಲಿ ನಮ್ಮ ಕರ್ನಾಟಕಕ್ಕೆ ಪವರ್ ಫ್ಲಕ್ಚುಯೇಷನ್ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಹೇಳಿ ಇವರೆಲ್ಲ ಸರ್ಕಾರಕ್ಕೊಂದು ಮನ್ನಣೆ ಕೊಟ್ಟು ಹೊರಗಡೆ ದೇಶದಿಂದ ಕಲ್ಲನ್ನ ರಫ್ತು ಮಾಡ್ಕೊಳ್ಳೋದಕ್ಕೆ ಅನುಮತಿ ತಗೋತಾರೆ.
ಅಲ್ಲ, ಇಂಧನ ಇಲಾಖೆ ಸಚಿವರು ಅವಾಗ ಡಿ ಕೆ ಶಿವಕುಮಾರ್.
ಯಾವಾಗ?
ನೀವೀಗ ಕಲ್ಲಿದ್ದಲು ರಫ್ತಿಗೆ ಅನುಮತಿ
ಎರಡ್ ಸಾವಿರದ ಇಪ್ಪತ್ತ್ ಮೂರು
ಮೂರ
ಇಪ್ಪತ್ಮೂರು ಅಂದ್ರೆ ಇವಾಗ ಏನ್ ಸರ್ಕಾರ ನಡೀತಾ ಇದೆ, ಈ ಸರ್ಕಾರದಲ್ಲಿ ನಡೀತಾ ಇರೋದು ಇದು ಬಿಜೆಪಿ ಇದ್ದಾಗಲೂ ಆಗಿದೆ, ಕಾಂಗ್ರೆಸ್ ಇದ್ದಾಗಲೂ ಆಗಿದೆ.
ಈಗ ಎರಡು ವರ್ಷದಲ್ಲಿ ಎರಡು ವರ್ಷದಲ್ಲಿ
ನಾವು ಯಾವ ಸರ್ಕಾರದ ಬಗ್ಗೆ ಮಾತಾಡ್ತಿಲ್ಲ. ಇಲ್ಲಿ ನಡೀತಾ ಇರೋದು ಏನಂತಂದ್ರೆ ನಿಮ್ ಕಣ್ಣಿಗೆ ಯಾರಿಗೂ ಬಿದ್ದಿಲ್ವಾ ಅಂತ ಕೇಳಕ್ ಬಂದಿರೋದು.
ಈ ಎಲ್ಲ ಬಿದ್ದಿರುತ್ತೆ.
ಹಾ,
ಏನು ಒಳ್ಳೆ ಅದು ಏನು ಮಗುಗಳು ಸೇರ್ಕೊಂಡಿದ್ದಾರೆ ರಾಜಕಾರಣಿಗಳು.
ಇವ್ರದ್ದು ಅಧಿಕಾರಿಗಳು
ಹಂಗೆ
ನೋಡಿದ್ರೆ ಬರೀ ಅಧಿಕಾರಿ ಮಾಡ್ಬೇಕಾದ್ರೆ ಅವ್ರದ್ದು ರಕ್ಷಣೆಯಿಂದನೇ, ಅವ್ರ ದುಡ್ಡಿಂದನೇ ಇವ್ರಿಗೆ ಬಿಟ್ಬಿಡ್ತಾರೆ ತಿಳ್ಕೊಳ್ಳಿ ಅಂತೇಳಿ.
ಹಾ, ಅದು ಗೊತ್ತಾಗ್ಬೇಕಲ್ಲ ಸರ್ ಜನಕ್ಕೆ.
ಹಾಗಾದ್ರೆ ಅಲ್ಲ, ಅದನ್ನ ನೀವು ಹೇಳ್ಬೇಕು.
ಹಾ, ಈಗ ಅದನ್ನ ಹೇಳ್ತಾ ಇದ್ದೀನಿ ಇರಿ.
ಯಾವುದೇ ಅಧಿಕಾರಿಗಳು ಈಗಿರೋ ಈಗಿರೋ ರಾಜಕಾರಣದಲ್ಲಿ ಹೇಳಿದ್ರು. ಒಂದು ಕಾಲದಲ್ಲಿ ನೀವ್ ಹೇಳೋ ಹಾಗೆ ರಾಜಕಾರಣಿಗಳೇ ಬೇರೆ, ಅಧಿಕಾರಿಗಳೇ ಬೇರೆ ಇದ್ರು.
ಹ್ಮ್ ಸರ್ ಫಸ್ಟ್
ಈಗ ಹಂಗಲ್ಲ. ಯಾವ ಅಧಿಕಾರಿನೂ ಸ್ವಾವಲಂಬಿಯಾಗಿ ಯಾವ ಕೆಲಸ ಮಾಡಕ್ಕಾಗಲ್ಲ. ಅವ್ನು ದುಡ್ಡು ತಿನ್ನಬೇಕಾದ್ರೆ ಈ ಪರ್ಸೆಂಟೇಜ್ ಕೊಟ್ರೆ ಅವ್ನು ತಿನ್ನಕ್ಕಾಗೋದು.
ಹ್ಮ್
ಆ ತಿನ್ನಕ್ಕೆ ಅಂತಾನೆ ಇವ್ರು ಪರ್ಸೆಂಟೇಜ್ ತಿನ್ನೋ ನಮ್ಗೆ ಕೊಡು ಅಂತಾನೆ ಇವ್ರು ಮಾಡಿಸ್ತಾರೆ. ಅದು ಸತ್ಯ.
ಸರ್, ಇವೆಲ್ಲ ಇವೆ ಎಲ್ಲದಕ್ಕೂ ಯಾರನ್ನ ದೋಷಿಸ್ತೀರಾ?
ಅದನ್ನ ಹೇಳಿ ಆ ಬಹಿರಂಗವಾಗಿ ಬರೀ ಅಧಿಕಾರಿ ಹೇಳ್ಬಿಟ್ಟು ನೀವು ಗೂಬೆ ಕೂರಿಸಿದ್ರೆ ಆಗಲ್ಲ ಅದು.
ಯಾರನ್ನ ದೋಷ ಸರ್?
ಇಲ್ಲ ಇಲ್ಲ ಸರ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ನಾವು ಅಧಿಕಾರಿ ವರ್ಗದವ್ರನ್ನ ಅಥವಾ ಈಗ ರಾಜಕೀಯ ವರ್ಗದವ್ರನ್ನ ಅಂತ ಎಲ್ಲರೂ ಸೇರೇ ಮಾಡಿರೋದಿಲ್ಲ.
ಇವೆಲ್ಲ ಹಗರಣಕ್ಕೂ ಇವೆಲ್ಲ
ಆ ಅದನ್ನ ಹೇಳಿ, ಅದೇ ಅದೇ ಹೇಳ್ಬೇಕು ನೀವು.
ಒಬ್ಬನ ಕೈಯಿಂದ ಏನು ಮಾಡಕ್ ಆಗಲ್ಲ ಸರ್. ಇದು
ಸರ್
ರಾಜಕಾರಣಿ ಬಿಟ್ಬಿಟ್ಟು ಬರೀ ಅಧಿಕಾರಿ ಹೇಳ್ಬಿಟ್ರೆ
ಒಂದು ಕೋಟಿ ಎರಡು ಕೋಟಿ ಹಗರಣ ಅಲ್ಲ,
ಸರ್ ಇಷ್ಟು ಹಗರಣಕ್ಕೆ ಯಾರನ್ನ ದೋಷಿಸ್ತೀರ?
ಸರ್
ಎಲ್ಲರೂ ಇದ್ದಾರೆ ಸರ್, ಎಲ್ಲ ಅಧಿಕಾರಿಗಳು ಶಾಮೀಲಿದ್ದಾರೆ.
ಸರ್,
ಹ್ಮ್
ನೀವು ಈಗ ಅವ್ರ ಅಂದಂಗೆ ಯಾರು ಮಿನಿಸ್ಟರ್ ಅದಕ್ಕೆ?
ಹ್ಮ್ ಯಾವ್ದಕ್ಕೆ ಇವಾಗಿಂದ ಜಾರ್ಜ್.
ಜಾರ್ಜ್ ಜಾರ್ಜ್ ಅವರು
ಈ ವಿಷಯಕ್ಕೆ ನೀವು ನಿಮ್ಮ ಕಡೆಯಿಂದ ನೀವು ಆಕ್ಷನ್ ತಗೊಂಡ್ರಲ್ಲ, ಆಗ ಮಿನಿಸ್ಟರ್ ಯಾರಾಗಿದ್ರು
ಹ್ಮ್
ಜಾರ್ಜ್ ಅವರು
ಈಗಲೇ ಜಾರ್ಜ್ ಅವರೇ ಇರೋದು.
ಅಲ್ವಾ?
ಹೌದು,
ಅಲ್ವಾ? ಅವ್ರಿಗೆ ನೀವು ಮನವಿ ಸಲ್ಲಿಸಿದ್ದೀರಾ?
ಹಾ ಕೊಟ್ಟಿದ್ದೀವಿ, ಏನು ಬಂದೇ ಇಲ್ಲ ಸರ್.
ಏನ್ ಏನ್ ರಿಪ್ಲೈ ಬಂತು ಅಂದ್ರೆ ನೀವು ಅವ್ರ ಮೇಲೂ ಅಪಾದನೆ ಹೊಸ್ತಾ ಇದ್ದೀರ ತಾನೆ?
ಹೌದೌದು, ಎಲ್ಲಾರ ಮೇಲೂ ಮಾಡ್ತಾರೆ.
ಡೈರೆಕ್ಟ್ ಆಗಿ ಹಂಗ್ ಬನ್ನಿ, ಯಾಕಂದ್ರೆ ನೀವು ಡೈರೆಕ್ಟ್ ಆಗಿ ಬಂದಿಲ್ಲ, ಅದಕ್ಕೆ ಅವರು ಆಗ ಈಗ ಈಗ ಯಾರು
ಇರಿ ಇರಿ, ಹಾ ಅದೇ ಅದೇ ಸರ್, ನಂಗೆ ಒಂದ್ ಸೆಕೆಂಡ್ ನೀವು ಬ್ರೀಫ್ ಮಾಡಕ್ ಬಿಟ್ರೆ ಕಂಪ್ಲೀಟ್ ಎಲ್ಲವನ್ನು ನಾನು ಮಾತಾಡ್ತೀನಿ.
ಸ್ವಲ್ಪ ಬೇಗ ಬೇಗ
ಬೇಸಿಕ್ ಇಂದ ಹಿಡಿದು ಯಾರು ಮಾಡಿದ್ದಾರೆ ಅಂತ ಹೇಳಿ, ಆಯ್ತಾ? ಕೆ ಪಿ ಸಿ ಎಲ್ ಕಲ್ಲಿನ ಹಗರಣಕ್ಕೆ ಈಗ ಯಾರು ಎಂ ಎಲ್ ಸಚಿವರಿದ್ದಾರೋ ಅವ್ರ ಪರ್ಮಿಷನ್ ಇಲ್ಲದೆ ಏನು ಮೂವ್ ಆಗಲ್ಲ ತಾನೆ, ಆಯ್ತಾ?
ಅದನ್ನೇ ನಾವು ಹೇಳೋದು.
ಇದು ಟೋಟಲ್ ಇಂಡೋನೇಷಿಯನ್ ಕಲ್ಲು ಒನ್, ಇಂಡೋನೇಷಿಯನ್ ಕಲ್ಲು ಟು, ಇಂಪಾರ್ಟೆಂಟ್ ಕೋಲ್ ಅಂತ ಹೇಳಿ ಇವರು ಮೂರು ವಿಂಗಡಣೆ ಮಾಡಿ ನಮ್ಮ ಇಂಡಿಯಾಗೆ ಹೊರದೇಶದ ಕಲ್ಲನ್ನ ಆಮದು ಮಾಡ್ಕೊತಾರೆ.
ಅವ್ರು ಹೇಳಿ ಡೈರೆಕ್ಟ್ ಆಗಿ.
ಮೊದಲನೇದಾಗಿ ಇಂಡೋನೇಷಿಯನ್ ಕಲ್ಲು ಒನ್ ಅಲ್ಲಿ ಟೂ ಪಾಯಿಂಟ್ ಫೈವ್, ಇಂಡೋನೇಷಿಯನ್ ಕಲ್ಲು ಟೂ ಟೂ ಪಾಯಿಂಟ್ ಫೈವ್, ಮತ್ತೆ ಇಂಪಾರ್ಟೆಂಟ್ ಕಲ್ಲಲ್ಲಿ two point five, total seven point five lakhs metric ton ಆಮದು ಮಾಡ್ಕೊಂಡಿರೋದು. ತಗೊಳ್ಬೇಕಾದ್ರೆ ಇದನ್ನ ಒಂದು ಕ್ವಾಲಿಫಿಕೇಶನ್ ಅಂದ್ರೆ ಈ ತರ ಇಷ್ಟೇ ಗ್ರೇಡ್ ಇರಬೇಕು ಅಂತ ಹೇಳಿ ಒಂದು ಕ್ವಾಲಿಫೈಡ್ ಮಾಡಿರ್ತಾರೆ. ಹೇಗೆ ಅಂತ ಹೇಳಿದ್ರೆ ಐದು ಸಾವಿರದ ಐನೂರು ಜಿ ವಿ ಸಿ ಇರಬೇಕು ಕಲ್ಲಿನ ಕ್ವಾಲಿಟಿ, ಮತ್ತೆ ಏಯ್ಟೀನ್ ಪರ್ಸೆಂಟ್ ತೇವಾಂಶ ಇರಬೇಕು. ಇದು ಆ ನಮ್ಮ ಕರ್ನಾಟಕದಲ್ಲಿ ಈಗ ನಾವು ಪರ್ಚೇಸ್ ಮಾಡ್ತಾ ಇರೋದಕ್ಕೆ ಬೇಕಾಗಿರುವ ಕ್ವಾಲಿಟಿ. ಇವರು ಅದೇ ಕ್ವಾಲಿಟಿ ಇದೆ ಅಂತ ಹೇಳಿ ಕಲ್ಲನ್ನ ತಗೊಂಡಿದ್ದಾರೆ. ತಗೊಂಡು ಈಗ ನಮ್ಮ ಕಲ್ಲು, ಈಗ ಇಂಡೋನೇಷಿಯನ್ ಕಲ್ಲು ಇದೆಯಲ್ಲ, ಅದು ಪರ್ ಟನ್ಗೆ ಹದಿನಾರು ಸಾವಿರ ರೂಪಾಯಿ ವ್ಯಾಲ್ಯೂಬಲ್ ಇರೋದು. ನಮ್ಮ ಇಂಡಿಯನ್ ಕೋಲ್ ಬಂದು ನಾಲ್ಕು ಸಾವಿರ ಜಿ ವಿ ಸಿ, ನಾಲ್ಕು ಸಾವಿರ ಜಿ ವಿ ಸಿ ಇರೋದ್ರಿಂದ ಏಯ್ಟೀನ್ ಪರ್ಸೆಂಟೇ ಮಾಯಿಶ್ಚರ್ ಇದೆ. ಆದ್ರೆ ಅದ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಈಗ ಪರ್ ಒನ್ ಡೇಗೆ ಆರ್ನೂರು ಟನ್ ಬರ್ನ್ ಮಾಡಿದ್ರೆ ಅದ್ರಲ್ಲಿ ಸಿಗ್ತಾ ಇರೋದು ಮೂರ್ ಸಾವಿರದ ಇನ್ನೂರು ಮೆಗಾವಾಟ್ಸ್ ಮೆಗಾವಾಟ್ಸ್ ಅಲ್ಲ, ಅದು ಜಿ ವಿ ಸಿ ಸಿಗ್ತಾ ಇದೆ, ಜಿ ಸಿ ವಿ. ಈ ಜಿ ಸಿ ವಿ ಸಿಗ್ಬೇಕಾದ್ರೆ ನಾಲ್ಕು ಸಾವಿರ ಜಿ ಸಿ ವಿಯಲ್ಲಿ ಮೂರ್ ಸಾವಿರದ ಇನ್ನೂರು ಸಿಗ್ತಾ ಇದೆ ಅಂತ ಹೇಳಿದ್ರೆ ಐದು ಸಾವಿರದ ಐನೂರು ಜಿ ವಿ ಸಿ ಇರುವಂತ ಕಲ್ಲನ್ನ ಬಳಸ್ತಾ ಇದೀವಿ ಅಂತ ಹೇಳಿದ್ರೆ ಮಿನಿಮಮ್ ಅಂತಂದ್ರೆ ಒಂದು ಮೂರ್ ಸಾವಿರದ ನಾನೂರ ಆದ್ರೂ ಬೇಡವಾ? ಅಗೇನ್ ನೀವು ಮೂರ್ ಸಾವಿರದ ಇನ್ನೂರ ಯಾಕೆ ಬರ್ತಾ ಇದೆ? ಇಂಡಿಯನ್ ಕೋಲೆ ನಾಲ್ಕು ಸಾವಿರ ರೂಪಾಯಿ ಸಿಗ್ತಾ ಇದೆ, ಆರ್ ಸಾವಿರ ರೂಪಾಯಿ ಅಂತಾನೆ ಅನ್ಕೊಳ್ಳಿ. ಆರ್ ಸಾವಿರ ರೂಪಾಯಿ ನಮ್ಮ ಇಂಡಿಯನ್ ಕೋಲು ಒರಿಜಿನಲ್. ಈಗ ನಮ್ಮ ಇಂಡಿಯನ್ ಕೋಲು ಎಲ್ಲಾ ಕಡೆ ಬೇಡಿಕೆ ಇದೆ, ನಮ್ಗೇನು ನಮ್ಮ ಇದಕ್ಕೇನು ಬೇಡಿಕೆ ಇಲ್ಲ ಅಂತೇನಿಲ್ಲ. ನಮ್ ಕಲ್ಲು ಚೆನ್ನಾಗಿಲ್ಲ ಅಂತ ಹೇಳಿ ನೀವು ಹೊರಗಡೆ ದೇಶದಿಂದ ತಗೊಂಬೇಕಾದ್ರೆ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅಂತ ತಾನೇ ನಿಮ್ಗೆ ತರ್ಸ್ಕೊಂಡಿದ್ದು.
ಅದಕ್ಕಿಂತ ಬೆಟರ್ ಬಂದ್ಬಿಟ್ಟು ಸಿಗ್ತಾ ಇದೆ.
ಹಾ,
ಮುನ್ನೂರಷ್ಟು ಹೆಚ್ಚು ದುಡ್ಡು ಕೊಟ್ಟು ತಗೋತಾ ಇದ್ದಾರೆ.
ಹೌದು, ಅದರಲ್ಲಿ ಸರ್ ಎಪ್ಪತ್ತೈದು ಮೆಟ್ರಿಕ್ ಟನ್ಗೆ ಒಂದು ಟನ್ಗೆ ಏಳು ಸಾವಿರ ರೂಪಾಯಿ ದುಡ್ಡು ಉಳಿಸ್ತಾ ಇದ್ದಾರೆ ಅಂದ್ರೆ ಎಷ್ಟು ಕೋಟಿ ಹಗರಣ ಆಯ್ತು ಸರ್? ಐದು ಸಾವಿರದ ಇನ್ನೂರ ಐವತ್ತು ಕೋಟಿ. ಐದು ಸಾವಿರದ ಇನ್ನೂರ ಐವತ್ತು ಕೋಟಿ ಯಾರ ಮನೆದು ಸರ್? ನಮ್ಮ ಸಾರ್ವಜನಿಕರದಲ್ವಾ? ಯಾವುದೇ ಸರ್ಕಾರ ಆದ್ರೂ ನಮ್ಗೇನು ಸರ್, ಸರ್ಕಾರದ್ರ ಬಗ್ಗೆ ಹೇಳ್ತಿಲ್ಲ, ನಿಮ್ ನಿಮ್ ಕೆಲಸ ನೀನ್ ಮಾಡ್ತಾ ಇಲ್ಲ ಅಂತ ನಾವ್ ಹೇಳ್ತಿರೋದು. ಹಾಗೇನೆ ಅಧಿಕಾರಿ ವರ್ಗದವರು ಅವ್ರವ್ರ ಡ್ಯೂಟಿ ಮಾಡ್ಬೇಕಲ್ವಾ?
ಸರ್, ಈಗ ಎಲ್ಲ ಅರ್ಥ ಆಯ್ತು ಅಂದ್ರೆ ಈಗ ನೀವೇನು ಆಕ್ಷನ್ ತಗೋಬೇಕು?
ಹಾ
ಲೆಟರ್ ಕೊಡೋದು
ನಿಮ್ಮ ಹೋರಾಟದ ರೂಪುರೇಷೆ.
ಸರ್ ಸರ್ ಇವಾಗ ನಮ್ಮ ಲೋಕಾಯುಕ್ತರು ಕೊಟ್ಟಿದೀವಿ ಸರ್, ಮೊದಲು ಇ ಡಿಗೂ ಕೊಟ್ಟಿದೀವಿ.
ಮೊದಲು ನೀವು ನಿಮ್ಮ ಪ್ರಕಾರ ಸಾರ್ವಜನಿಕರಿಗೆ ಅನ್ಯಾಯ
ಹೌದು sir.
ಹೌದು, ಖಂಡಿತ
ಅಲ್ವಾ? ಒಂದು ಐದು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಪಿ I L file ಮಾಡ್ಬೋದು.
ಹೌದು, ಮಾಡ್ತಾ ಇದೀವಿ sir.
Sir sir writ petition already file ಆಗಿದೆ ಸರ್.
ಮಾಡಾಯ್ತಾ?
ರಿಟ್ ಪಿಟಿಷನ್ ಹೈಕೋರ್ಟ್ ಹೈಕೋರ್ಟಲ್ಲಿ ಆಲ್ರೆಡಿ ರಿಟ್ ಪಿಟಿಷನ್ ಫೈಲ್ ಆಗಿದೆ ಸರ್.
ಆಗಿದೆ, ಅದಕ್ಕೂ ತಂದಿದ್ದಾರೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ
ಪಿ I L file ಮಾಡಿದ್ರ?
P I ಮಾಡಿಲ್ಲ, ರೆಡ್ petition ಮಾತ್ರ.
P L writ petition ಆಗಿದೆ ಸರ್. P writ ಪಿಟಿಷನ್ ಆಗಿದೆ.
ಯಾಕೆ ಪಿ I L ಮಾಡಿದ್ರೆ ನೀವು?
ಈಗ ಮಾಡ್ಬೇಕು ಸರ್. ಫಸ್ಟ್ ಏನಾಗಿದೆ ಅಂತ ಹೇಳಿದ್ರೆ, ಫಸ್ಟ್ ನಾವು ನಮ್ಮ ಲೋಕಾಯುಕ್ತರನ್ನ ನಾವು ನಂಬಬೇಕು ಸರ್.
ಹೌದು.
ಕೊಟ್ಟಿದೀವಿ ಆಯ್ತಾ? ಕೊಟ್ಟ ಮೇಲೆ ಈಗ ನಾವು ಕೊಟ್ಟು ಹೆಚ್ಚು ಕಡಿಮೆ twenty five to thirty thirty five forty days ಆಗಿದೆ ಸರ್.
ಆ, ಜಾಸ್ತಿ
ಸೊ ಆ ಲೆಟ್ರಲ್ಲಿ ಎಷ್ಟು ದಿವಸದೊಳಗೆ ನಮಗೆ ರಿಪ್ಲೈ ಕೊಡಬೇಕು ಅಂತ ಹೇಳಿದ್ರ?
ಎಲ್ಲ ನಾವು ತರ್ಟಿ ಡೇಸ್ ಈಗ ಲೋಕಾಯುಕ್ತರು
ಸರ್. Lokayukta
ಹಾ, ಒಂದು ಒಂದು ತಿಂಗಳೊಳಗೆ ಕೊಡಿ ಅಂತ ಹೇಳಿದ್ರ.
ಏನಿದೆ ಅದನ್ನ ಕೊಟ್ಟಿದೀವಿ ಸರ್, ಕೊಡಿ ಅಂತ ಹೇಳಿದೀವಿ. ಅದಲ್ಲದೆ ಲೋಕಾಯುಕ್ತರ ಆಫೀಸ್ಗೆ ಒಂದು ಸತಿ ಅಲ್ದೇನೆ ನಾಲ್ಕು ಸತಿ ಅಲ್ದಿದ್ದೀವಿ, ಏನ್ ಆಕ್ಷನ್ ತಗೊಂಡಿದ್ದೀರಾ ಅಂತ. ಇನ್ನೂ ನಾವು ಆಕ್ಷನ್ ತಗೊಳ್ಳೋದಲ್ಲೇ ಇದೀನಿ ಅಂತ ಬ್ರೀಫ್ ಮಾಡಿ ವಿತ್ ಪ್ರೂಫ್ ಕೊಟ್ಟಿದ್ದೀನಿ ಅಂತ ಹೇಳಿದ ಮೇಲೆ ನೀನ್ ಇನ್ನೂ ಆಕ್ಷನ್ ಯಾಕೆ ತಗೋತಿಲ್ಲ ಅಂತ.
ಕಂಪ್ಲೇಂಟ್ ಕೊಟ್ಟು ಅಸೈನ್ಮೆಂಟ್ ತಗೊಂಡಿದ್ರ?
sir, F I R sir F I R copy ಸಮೇತ ನಿಮ್ಗೆ ಕೊಟ್ಟಿದ್ದೀವಿ ಸರ್.
ತಗೊಂಡಿದ್ದೀವಿ, ನಮ್ಮ ಹತ್ರ ಇದೆ, ಎಲ್ಲ ಅದ್ರಲ್ಲಿದೆ.
ಮತ್ತೆ ಎಲ್ಲ ಅರ್ಥ ಆಯ್ತು, ಅರ್ಥ ಆಯ್ತು ಸರ್.
ಹಾ
ನೀವು ಡೈರೆಕ್ಟಾಗಿ ಪಿ ಎಲ್ ಫೈಲ್ ಮಾಡಿದ್ರೆ, ರಿಟ್ ಫೈಲ್ ಮಾಡಿದ್ವಿ, ಇದೆಲ್ಲ ಏನಕ್ಕೆ? ಪಿ ಎಲ್ ಫೈಲ್ ಮಾಡಿದ್ರೆ ನಿಮ್ಗೆ ಇಮ್ಮಿಡಿಯೇಟ್ ಆಗಿ ನಿಲ್ಲಿಸ್ತಿರುತ್ತಲ್ಲ. ಯಾವುದೋ ಒಂದು ಸ್ಟೇ ಮಾಡ್ತಾರೆ, ಇಲ್ಲ ಅದನ್ನ ಹೋಲ್ಡ್ ಮಾಡ್ತಾರೆ, ಏನೋ ಮಾಡ್ತಾರೆ. ಸರ್, ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ.
ಅಲ್ಲ ಅಲ್ಲ, ನನಗೆ ಗೊತ್ತಾಯ್ತು, ನೀವು ಕೇಳಿ ಸರ್, ಕೇಳಿ ಸರ್.
ನಿಮ್ಮ ಮೇಲೆ ನಾನು ಪ್ರೆಷರ್ ಆಗ್ತಲ್ಲ, ನೀವೇನು ಗೌರ್ಮೆಂಟ್, ನೀವು ಪಾ ಜನರ ಪರ ಮಾಡ್ತಾ ಇದ್ದೀರಾ.
ಏ ಇಲ್ಲ ಇಲ್ಲ, ಖಂಡಿತ ನೀವು ಕೇಳಿ. ಹ್ಮ್
ಯಾಕೆ ಏನ ಎಡವಿದ್ರ ಇದೆ ಅಂತ ನಾನು ಕೇಳ್ತೀನಿ.
ಅಲ್ಲ, ನೀವು ಮಾಡಿದ್ರೆ ಪಿ ಪಿ ಎಲ್ಗೆ ರಿಸೀವ್ ಕೊಡಲ್ಲ.
ಎಡಗಿಲ್ಲ ಸರ್, ಒಂದ್ ಸೆಕೆಂಡ್
ಇದನ್ನ ಇದು Policy matter.
ಇರಿ ಇರಿ.